ರಾಜಕಾರಣಕ್ಕೆ ಶ್ರೀ ರಾಮನ ಹೆಸರನ್ನು ಬಳಸಿಕೊಳ್ಳುವುದು ಪಾಪದ ಕೆಲಸ ಮೋಯ್ಲಿ. ಚಿಕ್ಕಬಳ್ಳಾಪುರ: ರಾಜಕೀಯ ಲಾಭಕ್ಕಾಗಿ ಶ್ರೀರಾಮಚಂದ್ರನ ಹೆಸರನ್ನು ಬಳಸಿಕೊಳ್ಳುವುದಿಲ್ಲ ಬಿಜೆಪಿಯವರು ಶ್ರೀ ರಾಮನ ಹೆಸರನ್ನು ರಾಜಕೀಯಕ್ಕೆ ಬಳಸಿಕೊಳ್ಳುತ್ತಾರೆ ಇದು ಮಹಾ ಪಾಪ ಎಂದು ಮಾಜಿ ಮುಖ್ಯಮಂತ್ರಿ ಡಾ. ಎಂ ವೀರಪ್ಪ ಮೋಯ್ಲಿ ತಿಳಿಸಿದರು.
ಬಗ್ಗೆ ಅತ್ಯಂತ ಆಳವಾಗಿ ಅಧ್ಯಯನ ಮಾಡಿದ್ದೀರಾ. ಆ ಒಂದು ವಿಚಾರದಲ್ಲಿ ಶ್ರೀರಾಮಚಂದ್ರನನ್ನು ರಾಜಕೀಯಕ್ಕೆ ಬಳಸ್ಕೊಳ್ಬೋದಾ ಬಳಸ್ಕೊಳ್ಬಾರ್ದಾ ಅನ್ನೋದ್ರ ಬಗ್ಗೆ ತೀವ್ರ ಚರ್ಚೆ ಆಗ್ತಿದೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಶ್ರೀರಾಮಚಂದ್ರ ಅಥವಾ ಶ್ರೀರಾಮಚಂದ್ರನ ಬಗ್ಗೆ ಬರೆದಂಥ ರಾಮಾಯಣ ಅದು ಯಾರೇ ಬರೀಲಿ, ಅದು ವಾಲ್ಮೀಕಿಯವರು ಬರೆದಿರ್ಬೋದು, ಅಥವಾ ತುಳಸಿದಾಸ ರಾಮಾಯಣದಲ್ಲಿ ಬರೆದಿರ್ಬೋದು, ಅಥವಾ ನಮ್ಮ ಎಲ್ಲ ಭಾಷೆಯಲ್ಲಿ ಪ್ರತಿ ಒಂದು ಭಾರತೀಯ ಭಾಷೆಯಲ್ಲಿ ಕೂಡ ರಾಮಾಯಣವನ್ನು ಕುರಿತು ಮಹಾಕಾವ್ಯ ಬರೆದಿದೆ. ಕೊನೆಗೆ ದಯಮಾಡಿ ದಯಮಾಡಿ ಇಲ್ಲದೆ ನೀವು ಮಾತಾಡಿ, ಇಲ್ಲದೆ ನಾನು ಮಾತಾಡಿ, ಇಬ್ಬರಲ್ಲಿ ಒಬ್ಬರು ಮಾತಾಡಬೇಕು, ಎಲ್ಲರೂ ಮಾತಾಡಿದರೆ ಪ್ರಯೋಜನ ಇಲ್ಲ. ಆಮೇಲೆ ಕುವೆಂಪು ಕೂಡ ರಾಮಾಯಣ ಬರೆದಿದ್ದಾರೆ, ಆಮೇಲೆ ನಾನು ರಾಮಾಯಣ ಬರೆದಿದ್ದೇನೆ, ಮಾಸ್ತಿ ವೆಂಕಟೇಶ ಅಯ್ಯಂಗಾರರು ಬರೆದಿದ್ದಾರೆ, ಅನೇಕರು ಇಲ್ಲಿ ರಾಮಾಯಣ ಬರೆದಿದ್ದಾರೆ. ಅಲ್ಲಿ ಎಲ್ಲ ಸುಮ್ಮನೆ ಇರಿ ಸ್ವಲ್ಪ, ರಾಮಾಯಣ ಬರೆದಿದ್ದಾರೆ. ಬರೆದದ್ರಲ್ಲೆಲ್ಲ ಏನು ಅಂಶ ಹೊರಗೆ ಬಂದಿದೆ ಅಂತ ಹೇಳಿದರೆ, ಶ್ರೀರಾಮ ಬರೆದಂಥ ಅವನ ಕಥನ ಶ್ರೀರಾಮ ರಾಮಾಯಣ ರಾಮಾಯಣ ಯಾವುದೇ ಹೆಸರಲ್ಲಿ ಕರೆಯಲಿ, ಅದು ಜಾತ್ಯತೀತ ಮಹಾಕಾವ್ಯ. ಅವರು ಜಾತ್ಯತೀತ ಸಿದ್ಧಾಂತವನ್ನು ಇಡೀ ಜಗತ್ತಿಗೆ ಸಾರಬೇಕು ಅಂತೇಳಿ ಅವರು ಬದುಕಿದ್ರು ಶ್ರೀರಾಮಚಂದ್ರ. ಯಾಕಂದರೆ ನೀವು ಆಲೋಚನೆ ಮಾಡಬೇಕು, ಅವರು ಸಾಮ್ರಾಜ್ಯ ವಿಸ್ತರಣೆಗಾಗಿ ವನವಾಸ ಮಾಡಲಿಲ್ಲ. ಅವ್ರು ಏನು ಮಾಡಿದರು, ಜನಜೀವನವನ್ನು ತಿಳ್ಕೊಳ್ಳಿಕ್ಕೆ ಅದಕ್ಕಾಗಿ ವನವಾಸಕ್ಕೆ ಹೋದರು ಅವರು, ಅಲ್ವಾ? ವನವಾಸ ಹೋದ ಯಾರ ಜೊತೆಯಲ್ಲಿ ಅವರು ಒಡನಾಟ ಮಾಡಿದರು? ಅಲ್ಲಿರತಕ್ಕಂಥ ಋಷಿಗಳು, ಅಲ್ಲಿರತಕ್ಕಂಥ ವಾನರರು ಮಾಡಿದರು. ಈಗ ಮೂರು ಸಂಸ್ಕೃತಿ ಇತ್ತು ಆವಾಗ. ಅಯೋಧ್ಯ ಸಂಸ್ಕೃತಿ ಒಂದು, ಕಿಷ್ಕಿಂಧ ಸಂಸ್ಕೃತಿ ಎರಡು, ಲಂಕಾ ಸಂಸ್ಕೃತಿ ಮೂರು. ಅವರು ಈ ಸಂಸ್ಕೃತಿಯನ್ನು ಒಡಿಲಿಕ್ಕೆ ಹೋಗಲಿಲ್ಲ, ಅರ್ಥ ಆಯ್ತಲ್ಲ? ಅಥವಾ ಒಂದು ಸಂಸ್ಕೃತಿಯ ಮೇಲೆ ಮತ್ತೊಂದು ಅಯೋಧ್ಯ ಸಂಸ್ಕೃತಿಯ ಆಕ್ರಮಣವನ್ನು ಕಿಷ್ಕಿಂಧ ಸಂಸ್ಕೃತಿಯ ಮೇಲೆ ಅಥವಾ ಲಂಕಾ ಸಂಸ್ಕೃತಿಯ ಮೇಲೆ ಹೇರ್ಲಿಕ್ಕೆ ಹೋಗಲಿಲ್ಲ. ಅವ್ರು ಏನು ಮಾಡಿದರು? ಜೋಡಿಸ್ಲಿಕ್ಕೆ ಹೋದರು. ಕಿಷ್ಕಿಂಧ ಸಂಸ್ಕೃತಿಯ ಜೊತೆಯಲ್ಲಿ ಅಯೋಧ್ಯ ಸಂಸ್ಕೃತಿಯನ್ನು ಜೋಡಿಸಿದರು. ಅವರು ನಿಜವಾಗಿ ಸಾಮ್ರಾಜ್ಯ ವಿಸ್ತರಣೆಯ ಆ ಸಾಮ್ರಾಜ್ಯಶಾಹಿ ಆಶೆ ಇದ್ದರೆ, ಈಗಿನ BJP ಥರ ಅಧಿಕಾರಶಾಹಿ ಇದ್ದರೆ ಕಿಷ್ಕಿಂಧವನ್ನು ಅವರು ಅಯೋಧ್ಯೆಗೆ ಸೇರಿಸುವಲ್ವ, ಮಾಡಲಿಲ್ಲ. ಅವರಿಗೆ ಅಧಿಕಾರ ಕೊಟ್ಟರು, ವಾನರಿಗೆ ಸಪೋರ್ಟ್ ಕೊಟ್ಟರು, ಅವರಿಗೆ ಸಂರಕ್ಷಣೆ ಕೊಟ್ಟರು. ಆಮೇಲೆ ಲಂಕಾ ಸಂಸ್ಕೃತಿ ಜೊತೆಯಲ್ಲಿ ಅದು ಆ ಸೇತುವೆ ರಚನೆ ಇದೆಯಲ್ಲ, ಅದು ಸೌಹಾರ್ದದ ಸಂಸ್ಕೃತಿಯನ್ನು ಒಂದು ಸಂಸ್ಕೃತಿ ಮತ್ತು ಸಂಸ್ಕೃತಿಯ ದಿಸೆಯಲ್ಲಿ ಕೊಂಡಿ ಅದು ಆ ಸೇತುವೆ. ಆ ಕಲ್ಪನೆಯಿಂದ ಆ ಸೇತುವೆಯನ್ನು ಕಟ್ಟಿದ್ರು ಅವರು. ಮತ್ತು ಅದು ಗೆದ್ದರು. ಅಲ್ಲಿ ರಾವಣ ಅಂತೇಳಿದ ಒಬ್ಬ ದುಷ್ಟ ಮನುಷ್ಯ ಇದ್ದ, ಅವರನ್ನು ಗೆದ್ದು ತಾನು ಆ ರಾಜ್ಯವನ್ನು ಗೆದ್ದ ಮೇಲೆ ಸ್ವಾಧೀನ ಮಾಡಿಕೊಳ್ಬೋದಿತ್ತು, ಅಯೋಧ್ಯೆಗೆ ಸೇರಿಸ್ಕೊಳ್ಬೋದು, ಮಾಡಲಿಕ್ಕೆ ಹೋಗಲಿಲ್ಲ.
ತಮ್ಮ
ಅವರಿಗೆ ಸ್ವಾತಂತ್ರ್ಯ ಕೊಟ್ಟು ಸುಗ್ರೀವನಿಗೆ ಪಟ್ಟ, ಇದು ವಿಭೀಷಣನಿಗೆ ಪಟ್ಟ ಕೊಟ್ಟರು ನನ್ನ ಮಹಾಕಾವ್ಯದಲ್ಲಿ ಅಂತೇಳಿ, ಇಂದ್ರಜಿತ್ ಮಗನಿಗೆ ಪಟ್ಟ ಕೊಟ್ಟರು ಅಂತ ಹೇಳಿದೆ.
ವಿಭೀಷಣ.
ಏನಿದ್ರೂ ಅದನ್ನು ಆಕ್ರಮಣ ಮಾಡಲಿಕ್ಕೆ ಹೋಗಲಿಲ್ಲ. ಆಕ್ರಮಣಶಾಲಿ ರಾಜ್ಯದ ಮೇಲೆ ರಾಜ್ಯ, ರಾಜ್ಯದ ಮೇಲೆ ರಾಜ್ಯ, ಅದನ್ನು ಯಾವ ರೀತಿಯಲ್ಲಿ BJP ಆಕ್ರಮಣ ಮಾಡಿಕೊಂಡು ಆಕ್ರಮಣಶಾಲಿ ಮನೋಭಾವಕ್ಕೆ MPಗಳನ್ನು MLAಗಳನ್ನು ಸೆಳೆದುಕೊಳ್ಳತಕ್ಕಂಥದ್ದು, ಅಥವಾ ಅವರ ಮೇಲೆ ED ಮತ್ತೊಂದು ಇನ್ನೊಂದು ಏನು ದಾಳಿ ಮಾಡತಕ್ಕಂಥದ್ದು, ಈ ಕೆಲಸ ಮಾಡಲಿಕ್ಕೆ ಹೋಗಲಿಲ್ಲ.
ಅಖಂಡ
ಪ್ರೀತಿ ವಿಶ್ವಾಸದಿಂದ ಪರಸ್ಪರ ಮೂರು ಸಂಸ್ಕೃತಿಯನ್ನು ಅನ್ಯೋನ್ಯತೆಯಿಂದ ಬೆಸೆಯತಕ್ಕಂಥ ಕೆಲಸ ಶ್ರೀರಾಮಚಂದ್ರ ಮಾಡಿದರು. ಆದ್ದರಿಂದ ಶ್ರೀರಾಮಚಂದ್ರನ ರಾಮಾಯಣದ ಸಂಸ್ಕೃತಿಗೂ ಈಗಿನ BJP ಸಂಸ್ಕೃತಿಗೂ ತಾಳಮೇಳನೇ ಇಲ್ಲ, ಬಹಳ ವ್ಯತ್ಯಾಸ ಇದೆ. ಅದು ನಿಜವಾಗಿ ರಾಷ್ಟ್ರವನ್ನು ಕಟ್ಟತಕ್ಕಂಥ ಭಾವನೆ, ಅಖಂಡ ಭಾರತವನ್ನು ನಿರ್ಮಾಣ ಮಾಡತಕ್ಕಂಥ ಭಾವನೆ. ಇದು ಅದೇನಿಲ್ಲ, BJP ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿಕೊಳ್ಬೇಕು. ಅದು ಯಾವುದೇ ವಿಧಾನ ಇರಲಿ, ಬಲಾತ್ಕಾರವಿರಲಿ, ಇದು ಬಲಾತ್ಕಾರ ಪ್ರಯೋಗ ಮಾಡಲಿಲ್ಲ ಶ್ರೀರಾಮಚಂದ್ರ.
ಸರಿ,
ಇದು ವ್ಯತ್ಯಾಸ.
thank you,
ಶ್ರೀರಾಮಚಂದ್ರನ ರಾಮಾಯಣದ ಚರಿತ್ರೆಗೂ ಈಗಿನ BJPಯ ಅಧಿಕಾರದ ಸಂಸ್ಕೃತಿಗೂ ಕೂಡ ಅಜಗಜಾಂತರ ಇದೆ, ಅದು ತಾಳಮೇಳನೇ ಇಲ್ಲ.
thank you.